ರಾಮನ ತ್ರೇತಾಯುಗ ಮುಗಿಯಿತಂತೆ. ನಂತರ ಆರಂಭವಾಯಿತು ದ್ವಾಪರ ಯುಗ. ಬಹಳಷ್ಟು ದುಷ್ಟರು ಹುಟ್ಟಿಕೊಂಡರು. ದುಷ್ಟರ ದಮನಕ್ಕಾಗಿ ಕೃಷ್ಣನ ಜನನವಾಯಿತು. ಈ ಕೃಷ್ಣನ ಆಗಮನವನ್ನ ಪ್ರಸನ್ನ ವೆಂಕಟದಾಸರು ಅದ್ಭುತವಾಗಿ ವರ್ಣಿಸ್ತಾರೆ. ದಾನವ ಕದಳಿಯ ಕಾನನಕ್ಕೆ ಆನೆ ನುಗ್ಗಿದ ಹಾಗಾಯಿತು ಕೃಷ್ಣನ ಜನನ ಅಂತ. ಒಂದು ಆನೆ ಬಾಳೆ ತೋಟಕ್ಕೆ ನುಗ್ಗಿದ್ರೆ ಬಾಳೆ ತೋಟದ ಪರಿಸ್ಥಿತಿ ಏನಾಗಬೇಡ, ಆ ಥರ ಆ ಕದಳಿ ವನಕ್ಕೆ ಆನೆ ನುಗ್ಗಿದಾಗ ಹೇಗೆ ಕದಳಿ ವನಗಳು ನಾಶವಾದವು, ಆ ರೀತಿ ದುಷ್ಟರು ಕೃಷ್ಣನ ಜನನದಿಂದ ನಾಶವಾಗಿ ಹೋದರು ಅಂತ ಈ ಹಾಡು ಹೇಳುತ್ತೆ. ಪ್ರಸನ್ನ ವೆಂಕಟದಾಸರ ರಚನೆ, ಶಿವರಂಜನಿ ರಾಗದಲ್ಲಿದೆ. ಆದಿತಾಳ, ಸಾತ್ವಿಕ್.